ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಯಾರು ಎದುರಿಗೆ ಸಿಗ್ತಾರೋ ದಂಗೆ ಮಾಡುವಂಥ ರೌಡಿಗಳು, ಅಂಥವರನ್ನು ಶೂಟ್ ಎಟ್ ಸೈಟ್ ಮಾಡಿ, ಪಾಯಿಂಟ್ ಬ್ಲ್ಯಾಂಕಲ್ಲಿ ಗುಂಡು ಹೊಡಿರಿ. ಹಾಗಂತ ಒಬ್ಬ ಮುಖ್ಯಮಂತ್ರಿ ಆದೇಶವನ್ನು ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಆದೇಶ ಮಾಡ್ತಾರೆ? ಯಾವಾಗ ಸರ್ಕಾರಿ ಅಧಿಕಾರಿಗಳು ಅನಧಿಕೃತವಾದಂಥ ಮದರ್ಸಾ ಮತ್ತು ಮಸೀದಿಗಳನ್ನು ಬುಲ್ಡೋಸರ್ನಿಂದ ನೆಲಸಮ ಮಾಡಲಿಕ್ಕೆ ಬರ್ತಾರೋ ಆ ಸಂದರ್ಭದಲ್ಲಿ ರೊಚ್ಚಿಗೆದ್ದು ಪೊಲೀಸ್ ಜೀಪಿನ ಮೇಲೆ ಬೆಂಕಿ ಹಚ್ಚುವುದು ಮತ್ತು ಜನರ ಮೇಲೆ ಕಲ್ಲು ತೂರಾಟ ಮಾಡ್ತಾರಲ್ಲ, ಅವರ ಮೇಲೆ ಈ ರೀತಿಯಾದಂಥ ಕ್ರಮ ಕೈಗೊಳ್ಳಿ. PushkarSinghDhami Uttarakhand ದ ಮುಖ್ಯಮಂತ್ರಿ, ಮೊಟ್ಟ ಮೊದಲಿಗೆ ಭಾರತ ದೇಶದಲ್ಲಿ ಲಾಗೂ ಮಾಡಿದಂಥ ಮನುಷ್ಯ, ಮೊಟ್ಟ ಮೊದಲ ರಾಜ್ಯ ಬರ್ಕೋಬೇಕು ನೀವು ಇದನ್ನ. ಅಂಥ ಮುಖ್ಯಮಂತ್ರಿ ಇಂಥ ಹೇಳಿಕೆಯನ್ನು ಕೊಡಬೇಕು, ಗುಂಡು ಹೊಡೀರಿ ಅಂತ ಹೇಳಬೇಕು ಅಂದರೆ ಎಷ್ಟರ ಮಟ್ಟಿಗೆ ಇವರು ಉಪರಾಟಿಗೆ ಮಾಡಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ನಡೆದಿರುವ ಘಟನೆ ಏನು? ಗುರುವಾರ ದಿವಸ, ಮೊನ್ನೆ, ನಿನ್ನಿಲ್ಲ ಮೊನ್ನೆ, ಹಲ್ದ್ವಾನಿ ಅನ್ನುವಂಥ ಊರು. ನಿಮ್ಗೆ ಈಗಾಗಲೇ ಹಲ್ದ್ವಾನಿ ಬಗ್ಗೆ ಭಾಳ ಹಿಂದೆನೇ ಹೇಳಿದ್ದೀನಿ. ಏನಿದು ಹಲ್ದ್ವಾನಿ? ಆ ಹಲ್ದ್ವಾನಿನಲ್ಲಿ ರೈಲ್ವೇದವರು ಯಾವ ಜಾಗದಲ್ಲಿ ಅತಿಕ್ರಮಿಸಿಕೊಂಡಿದ್ದಾರೋ ಆ ಮನೆಗಳನ್ನು ಖಾಲಿ ಮಾಡಿಸಿ ಅಂತ ಕೋರ್ಟ್ ಆದೇಶ ತರ್ತಾರೋ ಅವಾಗ ಇದೇ ಅಕ್ರಮವಾಸಿಗಳೆಲ್ಲ ಸೇರಿ ದಂಗೆ ಎಬ್ಬಿಸಿದ್ರು. ನೋಡಿ, ಸರ್ಕಾರಿ ಜಾಗವನ್ನು ನಮ್ಮ ಜಾಗ ಅನ್ಕೊಳ್ಳೋದು, ಅದನ್ನು ಖಾಲಿ ಮಾಡಿ ಅಂದ ತಕ್ಷಣ ಕಲ್ಲು ತೂರಾಟ ಮಾಡೋದು. ಅದು ಈಗ ಕೋರ್ಟ್ನಲ್ಲಿದೆ. ಕೋರ್ಟ್ನವ್ರು ಹೇಳಿದ್ದಾರೆ ಇದ್ದಕ್ಕಿದ್ದ ಹಾಗೆ ಅವ್ರನ್ನ ಒಕ್ಕಲೆಬ್ಬಿಸ್ಬೇಡಿ, ಅವ್ರಿಗೂ ಪುನರ್ವಸತಿ ಮಾಡಬೇಕು ಅಂತ ಹೇಳಿದ್ರು, ಸುಮ್ಮನಾದರು. ಈಗ ಅದೇ ಹಲ್ದ್ವಾನಿಯಲ್ಲಿ ಆ ಇನ್ನೊಂದು ಪ್ರದೇಶ ಬನ್ಬೂಲ್ಪುರ ಅಂತ ಏರಿಯಾ ಹೆಸರು. ಈ ಬನ್ಬೂಲ್ಪುರದಲ್ಲಿ 3 ಎಕರೆ ವ್ಯಾಪ್ತಿಯಲ್ಲಿ ಒಂದು ಮಸೀದಿ ನಮಾಜ್ ಮಾಡಲಿಕ್ಕೆ, ಪಕ್ಕದಲ್ಲೊಂದು ಮದರ್ಸ ಅನಧಿಕೃತವಾಗಿ ಕಟ್ಟಿಕೊಂಡಿದ್ದಾರೆ. ಕೋರ್ಟ್ ಆರ್ಡರ್ ಮಾಡುತ್ತೆ, ಇದು ಸರ್ಕಾರಿ ಭೂಮಿ, ಇದನ್ನು ಖಾಲಿ ಮಾಡಿಸಿ. ಕೋರ್ಟ್ ಆದೇಶದ ಮೇರೆಗೆ ಅಲ್ಲಿಯ ನಗರ ಪಾಲಿಕೆ ಏನಿದೆ ಅದು ಬುಲ್ಡೋಸರ್ ತಗೊಂಡು ಮತ್ತು ಎಲ್ಲ ಭದ್ರತಾ ಸಿಬ್ಬಂದಿ ತಗೊಂಡು ಅಲ್ಲಿಗೆ ಹೋಗತ್ತೆ, ಜಾಗದಲ್ಲಿ JCBಯನ್ನು ತಗೊಂಡು ಕೆಡಿಸ್ಬೇಕು ಅಂತ. ಹೋದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಎಲ್ಲ ಮನೆಗಳ ಮೇಲಿನಿಂದ ಮಹಿಳೆಯರು, ಮಕ್ಕಳು ವಿಶೇಷವಾಗಿ ಕಲ್ಲುಗಳನ್ನು ತೂರಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಮಹಿಳೆಯರು ಮತ್ತು ಮಕ್ಕಳು ಅಂತ ಹೇಳಿದೆ ಅಂದರೆ, ಇಂಥ ಎಲ್ಲ ದಂಗೆಗಳಲ್ಲಿ ಮುಂದ್ಗಡೆ ಬಿಡೋದೇ ಮಹಿಳೆಯರು. ನೀವು ಬುರ್ಕಾ ಹಾಕ್ಕೊಂಡಿರ್ತಾರೆ, ಯಾರ ಮುಖ ಅಂತ ಗೊತ್ತಾಗೋದಿಲ್ಲ, ಕಲ್ಲುಗಳನ್ನು ತೂರ್ತಾರೆ. ಕಲ್ಲುಗಳು ಎಲ್ಲಿಂದ ಬಂದು ಇವ್ರ ಮನೆ ಮಾಳಿಗೆ ಮೇಲೆ ಅಷ್ಟು ಪ್ರಮಾಣದಲ್ಲಿ ಕಲ್ಲುಗಳು ಹೆಂಗೆ ಬರ್ತವೆ ಅಂದರೆ ಪೂರ್ವ ನಿಯೋಜಿತ ಸಂಚು ಇದು ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ. ಇದು ಮೇಲ್ಗಡೆಯಿಂದ ಮಾಡೋದು. ಇನ್ನು ಕೆಳಗಡೆಯಿಂದ ಗಡ್ಡ ನೀವ್ಕೊಂಡು ಬರ್ತಾರಲ್ಲ, ಅವ್ರು ಮಾಡಿರೋ ಕೆಲಸ ಏನಂದರೆ ಕಂಡ ಕಂಡ ಗಾಡಿಗಳಿಗೆ ಬೆಂಕಿಯನ್ನು ಹಚ್ಚುವುದು. ಪೊಲೀಸ್ ಜೀಪ್ನಿಂದ ಹಿಡಿದು ಎಲ್ಲದಕ್ಕೂ ಬೆಂಕಿ ಹಚ್ಚಿದ್ದಾರೆ, ಬೈಕಿಗೆ ಬೆಂಕಿ ಹಚ್ಚಿದ್ದಾರೆ, ಕಂಡ ಕಂಡ ಕಡೆ ಪೊಲೀಸರನ್ನು ಥಳಿಸಿದ್ದಾರೆ. ಒಬ್ಬ ಮಹಿಳಾ ಪೊಲೀಸು ತಪ್ಪಿಸಿಕೊಂಡು ಮನೆ ಒಳಗಡೆ ಓಡಿ ಹೋಗ್ತಾರೆ. ಮನೆ ಒಳಗೆ ಓಡಿ ಹೋದಂಥ ಸಂದರ್ಭದಲ್ಲಿ ಆಕೆಗೆ 15 ಜನ ಮನೆ ಒಳಗಡೆ ನುಗ್ತಾರೆ. ನುಗ್ಗಿ ಆಕೆ ಮೇಲೆ ಹಲ್ಲೆಯನ್ನು ಮಾಡ್ತಾರೆ, ಆ ಮನೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಇವರು ಹಲ್ಲೆಖೋರರಾಗಿದ್ದಾರೆ ಮತ್ತು ಈ ದೇಶದ ಕಾನೂನಿಗೆ ವಿರುದ್ಧವಾಗಿ ನಡ್ಕೋತಾರೆ ಅನ್ನೋದು ಇದಕ್ಕಿಂತ ಕೆಟ್ಟ ಜ್ವಲಂತ ಉದಾಹರಣೆ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. Uttarakhand ದಂಥ Uttarakhand ದಲ್ಲಿ ಇದು ನಡೆಯುತ್ತೆ. ನಮ್ಮ ದೇವಭೂಮಿ ಅಂತ ನಾವು ಹೇಳ್ತೀವಿ ನಾವು ಇದಕ್ಕೆ. ಭಾರತೀಯರಿಗೆ ದೇವಭೂಮಿ, ಹಿಮಾಲಯದ ತಪ್ಪಲು, ಹಿಮಾಲಯನೇ ತಪ್ಪಲಲ್ಲ, ಗಂಗಾ ನದಿ ಹರಿಯುವ ಜಾಗ, Hardwar Rishikesh ಇರೋದು ಅಲ್ಲೇ, ಮುಂದೆ Chardham ಅಲ್ಲೇ ಬರ್ತವೆ, Gangotri, Yamunotri, ಆಮೇಲೆ Kedarnath, Badrinath, ಇಡೀ ದೇಶದ ಯಾತ್ರಾರ್ಥಿಗಳೆಲ್ಲ ಈ ಜಾಗಕ್ಕೆ ಹೋಗಿ ಪುನೀತರಾಗಬೇಕು ಅಂತ ನಾವು ಮನಸ್ಸು ಮಾಡಿದರೆ, ಈ ಜನ ಅಕ್ರಮ ಬಾಂಗ್ಲಾ ವಲಸಿಗರೆಲ್ಲ ಬಂದು ಇಡೀ Uttarakhand ವನ್ನು ಗಬ್ಬೆಬ್ಬಿಸುವಂಥ, ಧ್ವಂಸಗೊಳಿಸುವಂಥ, ಅತಿಕ್ರಮಿಸಿಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅಲ್ಲಿಯ ಸ್ಥಳೀಯರಿಗಿಂತ ಈ ಅಕ್ರಮ ಬಾಂಗ್ಲಾದೇಶವಾಸಿಗಳದ್ದೇ ಜಾಸ್ತಿ ಆಗ್ಬಿಟ್ಟಿದೆ ಹಾವಳಿ. ಯಾವಾಗ ಸಾಗು ಮಾಡಲಾಯಿತು Uttarakhand ದಲ್ಲಿ, ಆವಾಗಲೇ ಭಾಳ ದೊಡ್ಡ ಮಟ್ಟದ ದಂಗೆ ಆಗತ್ತೆ ಅನ್ನುವಂಥ ನಿರೀಕ್ಷೆ ಮಾಡಲಾಗಿತ್ತು. ಏಕೆಂದರೆ ಯಾರೂ ಇವರು ಭಾರತೀಯರಲ್ಲ, ಭಾಳಷ್ಟು ಜನ ಇದರಲ್ಲಿ ಬಂದವರೆಲ್ಲ ಬೇರೆ ಕಡೆಯಿಂದ ವಲಸೆ ಬಂದವರು. ಇಲ್ಲಿಯವರಿದ್ರು ಅದೇ ಕೆಲಸ ಮಾಡ್ತಾರೆ. ಅದನ್ನು ನಾವು ಶಾಹೀನ್ ಬಾಗಲ್ಲಿ ನೋಡಿದ್ದೀವಿ. ಇವ್ರ ಬಗ್ಗೆ ನಮ್ದೇನು ವಿನಾಯಿತಿ ಇಲ್ಲ, ಇರೋ ವಿಷಯ ಹೇಳ್ತಾ ಇರೋದು. ಆದರೆ ಅವತ್ತು ಪೇರಿಸಿಟ್ಟಿದ್ದಂಥ ಕಲ್ಲುಗಳಿದಾವಲ್ಲ, ಈಗ ಅದನ್ನು ಬಳಸಿಕೊಳ್ಳಲಾಗ್ತಾ ಇತ್ತು. ಮೊನ್ನೆ ಗುರುವಾರ ಸಂಜೆ ಯಾವಾಗ ಈ ರೀತಿ ಆ ಮದರಸಾ ಮತ್ತು ಮಸೀದಿಯನ್ನು ಕೆಡವುವ ಕೆಲಸ ಶುರುವಾಗುತ್ತೋ, ಇದ್ದಕ್ಕಿದ್ದ ಹಾಗೆ ಈ ರೀತಿ ದಾಂಧಲೆ ಶುರುವಾಗತ್ತೆ, ಹಲ್ಲೆ ಮಾಡಲಾಗತ್ತೆ. ಬಂದಂಥ ಭದ್ರತಾ ಎಷ್ಟು ಜನ ಇದರಲ್ಲಿ ಗಾಯಾಳುಗಳಾಗಿರ್ಬೋದು ಅಂತ ಕೇಳಿದ್ರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. 250 ಜನ ಈಗ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ, 4 ಜನರ ಸಾವಾಗಿದೆ. ಅಲ್ಲಿಗೆ ಯೋಚನೆ ಮಾಡಿ ಎಷ್ಟು ಮಟ್ಟಿಗೆ ಇವರು ಪೂರ್ವ ನಿಯೋಜಿತವಾಗಿ ಇದನ್ನು ಮಾಡಬೇಕು, ಗಲಭೆ ಎಬ್ಬಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅಂತ. ಅಲ್ಲಿಯ ನಗರ ಪಾಲಿಕೆ ಕಮಿಷನರ್ ಇದಾರಲ್ಲ, ಅವ್ರ ಹೆಸರು PankajUpadhyay. ಅವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ, ನಾವು ಕೋರ್ಟ್ ಆದೇಶವನ್ನು ಪಾಲಿಸ್ತಾ ಇದ್ದೀವಿ, ಅದನ್ನು ಮಾಡಲಿಕ್ಕೂ ಇಲ್ಲಿ ಜನ ಬಿಡಲ್ಲ ಅಂದರೆ ನಾವು ಕೆಲಸ ಮಾಡೋದು ಹೇಗೆ? ಎಷ್ಟು ಉಪಟಳ ಆಗಿದೆ ಅಂದರೆ ಸ್ಥಳೀಯರಿಗಿಂತ ಇವ್ರ ಕಾಟ ಜಾಸ್ತಿ ಆಗಿಬಿಟ್ಟಿದೆ ನಮಗೆ. ಇವ್ರು ದಾಖಲೆ ಕೇಳಿದರೆ ಮನೆಗೆ ಹೋಗಿ ಟ್ಯಾಕ್ಸ್ ಕಟ್ಟಿ ಅಂದರೆ ಇವ್ರ ಹತ್ರ ಪೇಪರ್ಗಳಿಲ್ಲ, ಪೇಪರ್ ಇಲ್ಲ, ಮನೆ ಖಾಲಿ ಮಾಡಿ ಅಂತಂದ್ರೆ ಹೊಡಿಲಿಕ್ಕೆ ಬರ್ತಾರೆ. ಇದೇ ರೀತಿಯಾದಂಥ ಆಟಾಟೋಪ ನಡೀತಾ ಇದೆ ಇಲ್ಲಿ ಹಲ್ದ್ವಾನಿನಲ್ಲಿ ಅಂತ ಅವ್ರು ಹೇಳ್ತಾರೆ. ಮತ್ತು ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹೆಸರು Abhinavkumar ಅಂತೇಳಿ. ಈ Abhinavkumar ಹೇಳ್ತಾರೆ, ಈ ಇಡೀ ಪ್ರದೇಶ ಏನಿದೆ, ಈ ಇಡೀ ಪ್ರದೇಶದಲ್ಲಿ ನಮ್ಮ ಪರಿಸ್ಥಿತಿ ಎಷ್ಟು ಗಂಡಾಂತರಕಾರಿಯಾಗಿದೆ ಅಂದರೆ ಇರುವುದೆಲ್ಲ ಇದೇ ರೀತಿಯ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಕಾನೂನು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದಾರೆ, ಕ್ರೈಮ್ ರೇಟ್ ಜಾಸ್ತಿ ಆಗಿದೆ ಅಂತ. ಇದಾದಮೇಲೆ ಈ ನಮ್ಮ ಅಲ್ಲಿಯ ಧಾಮಿ ಇದಾರಲ್ಲ, ಮುಖ್ಯಮಂತ್ರಿ ಧಾಮಿ ಅವರು ಡೆಹ್ರಾಡೂನ್ನಲ್ಲಿ, ಅಲ್ಲಿಯ ರಾಜಧಾನಿ ಅದು, ಅಲ್ಲಿ ಒಂದು ವಿಶೇಷ ಸಭೆಯನ್ನು ಕರೀತಾರೆ. ಮತ್ತು RadhaRathuri ಅಂತೇಳಿ ಚೀಫ್ ಸೆಕ್ರೆಟರಿ ಅವ್ರದ್ದು ಕೂಡಿಸ್ಕೊಂಡು ಸಭೆಯನ್ನು ಮಾಡಿ ತೀರ್ಮಾನಕ್ಕೆ ಬರ್ತಾರೆ. ಮೊದಲನೇದಾಗಿ ಇಲ್ಲಿ ಕರ್ಫ್ಯೂ ಹೇರೋಣ, ಎರಡನೇದಾಗಿ ಯಾರು ಈ ರೀತಿ ಗಲಾಟೆ ಮಾಡ್ತಾರೆ ಅವರೆಲ್ಲರನ್ನೂ ಶೂಟ್ ಅಟ್ ಸೈಟ್ ಮಾಡಬೇಕು, ಆ ರೀತಿಯಾದಂಥ ಆದೇಶವನ್ನು ಹೊರಡಿಸಿದ್ದಾರೆ. ಈಗ ಮನೆ ಮನೆಯನ್ನು ಹುಡ್ಕೊಂಡು ಹೋಗಿ, ಯಾಕಂದ್ರೆ ವಿಡಿಯೋಗಳೆಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ನಮಗೆ ಸೋಷಿಯಲ್ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ಅಂತ ಹೇಳುತ್ತೆ ಯೂಟ್ಯೂಬ್, ಫೇಸ್ಬುಕ್ಗಳೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವು ಕಲ್ಲು ತೂರ್ತಾ ಇರೋದು, ಬೆಂಕಿ ಹಚ್ತಾ ಇರೋದು ಅಂತ ಕಮ್ಯುನಲ್ ಇಶ್ಯೂಗಳನ್ನು ತೋರಿಸುವಾಗಿಲ್ಲ, ದೃಶ್ಯಗಳನ್ನು ತೋರಿಸುವಾಗಿಲ್ಲ. ಆದ್ದರಿಂದ ನಾನು ಅದನ್ನು ಇದರಲ್ಲಿ ತೋರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ನೋಡಿದ ತಕ್ಷಣ ತಮ್ಗೆ ತೋರಿಸ್ಬೇಕು ಅಂತ ನಮಗೂ ಮನಸ್ಸು ಹೇಳುತ್ತೆ. ಆದರೆ ನಮಗಿರುವಂಥ ಜವಾಬ್ದಾರಿ ಇರುವುದರಿಂದಾಗಿ ನಾವು ಅದನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ರೀತಿ ಕಲ್ಲು ತೂರ್ತಾ ಇದ್ರು ಅಂದರೆ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ರು ಇವರು ಅಂತ ನನಗೆ ಆಶ್ಚರ್ಯ ಆಯಿತು. ಅದು ರಾತ್ರೋರಾತ್ರಿ ಈ ರೀತಿ ವ್ಯವಸ್ಥೆ ಆಗತ್ತೆ ಅಂದರೆ ಎಷ್ಟು ಮುಂಚೆಯೇ ಪೂರ್ವ ನಿಯೋಜಿತವಾಗಿ ಇವ್ರ ರೀತಿ ಒಂದು ದಂಗೆಗೆ ತಯಾರಿ ಮಾಡ್ಕೊಂಡಿರ್ಬೋದು ಅನ್ನೋದು ಗೊತ್ತಾಗುತ್ತೆ. ಹಲ್ದ್ವಾನಿ ಈಗಲೂ ಪ್ರಕ್ಷುಬ್ಧವಾಗಿಯೇ ಇದೆ, ಶಾಂತವಾಗಿದೆ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಇದು ಕೇವಲ ಮತ್ತು ಕೇವಲ ಪ್ರಾರಂಭ. ಇದೇ ದಿನಗಳು ಮುಂದುಗಡೆ ಇದ್ದೇ ಇರುತ್ತವೆ. ಯಾಕೆ ಅಂತಂದರೆ ಇವರೆಲ್ಲರೂ ರೊಚ್ಚಿಗೆದ್ದಿದ್ದಾರೆ. Uttarakhand ದಲ್ಲಿ ಜಾರಿ ಆದಮೇಲೆ ನಾಲ್ಕು ನಾಲ್ಕು ಮದುವೆ ಮಾಡ್ಕೊಳ್ಳಿಕ್ಕಾಗಲ್ಲ, ತಲಾಕ್ ಕೊಟ್ಟು ಕೇರ್ಲೆಸ್ ಮಾಡೋಕ್ಕಾಗಲ್ಲ. ಮಗುಗೆ ಹೆಣ್ಮಗು ಇದ್ದರೆ 15 ವರ್ಷದ ಒಳಗಡೆ ಮದುವೆ 15 ವರ್ಷಕ್ಕೆ ಮದುವೆ ಮಾಡ್ತೀನಿ ಅನ್ನೋಕ್ಕಾಗಲ್ಲ, 18 ವರ್ಷ ಆಗಬೇಕು. ದತ್ತು ಪುತ್ರಿಯನ್ನು ಪಡಿಬೋದು, ದತ್ತು ಮಕ್ಕಳನ್ನು ದತ್ತು ತಗೋಬಹುದು, ಹೆಣ್ಮಕ್ಳಿಗೂ ಉತ್ತರಾಧಿಕಾರ ಬರುತ್ತೆ. ಲಿವ್ ಇನ್ ರಿಲೇಷನ್ಶಿಪ್ ಇಲ್ಲ, ಅದನ್ನು ಕೂಡ ರಿಜಿಸ್ಟರ್ ಮಾಡಬೇಕು. ಈ ರೀತಿಯಾದಂಥ ಪಂಕಜ್ ಧಾಮಿ ಅದ್ಭುತವಾದಂಥ CAA ಜಾರಿ ಮಾಡಿರೋದು Uttarakhand ದಲ್ಲಿ. ಇಡೀ ದೇಶಾದ್ಯಂತ ಆಗಬೇಕಾಗಿರೋ ಕೆಲಸ ಅದು. 2024 ಸೆಪ್ಟೆಂಬರಲ್ಲಿ ಮಾಡ್ತಾರೆ ನರೇಂದ್ರ ಮೋದಿ, ಅದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ. ಸುಮ್ಮನೆ ಒಂದು ಸ್ಯಾಂಪಲ್ಲು ಟ್ರೈಲರ್ ಕೊಟ್ಟಿರೋದೀಗ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಟ್ರೈಲರ್ ಕೊಟ್ಟಿರೋದೀಗ Uttarakhand ದ ಮೂಲಕ. Uttarakhand ದಲ್ಲಿ ಇವ್ರದ್ದೇ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಇವ್ರನ್ನ ಮುಗಿಸುವ ಕೆಲಸ ನಡೀತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ನಮಸ್ಕಾರ.